ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಪ್ರೀತಿ ಒಬ್ಬ ತಂದೆಯ ಜೊತೆ ಇದೆ. ಏಕೆಂದರೆ ತಮಗೆ ಬೇಹದ್ದಿನ ಆಸ್ತಿ ಸಿಗತ್ತೆ. ತಾವು ಪ್ರೀತಿಯಿಂದ ಹೇಳುತ್ತೀರಾ ನನ್ನ ಬಾಬಾ ಎಂದು. ಪ್ರಶ್ನೆ: ಯಾವುದೇ ದೇಹಧಾರಿ ಮನುಷ್ಯರ ಮಾತಿನ ಹೋಲಿಕೆ ತಂದೆಯ ಜೊತೆ ಮಾಡಲಾಗುವುದಿಲ್ಲ, ಏಕೆ? ಉತ್ತರ: ಏಕೆಂದರೆ ತಂದೆಯ ಒಂದೊಂದು ಮಾತು ಮಹಾವಾಕ್ಯವಾಗಿದೆ. ಈ ಮಹಾವಾಕ್ಯಗಳನ್ನ ಕೇಳುವಂತಹವರು ಮಹಾನರಾಗುತ್ತಾರೆ, ಅಂದ್ರೆ ಅರ್ಥ ಪುರುಷೋತ್ತಮರಾಗುತ್ತಾರೆ. ತಂದೆಯ ಮಹಾವಾಕ್ಯಗಳು ಹೂಗಳನ್ನಾಗಿ ಮಾಡುತ್ತದೆ. ಮನುಷ್ಯರ ಮಾತುಗಳು ಮಹಾವಾಕ್ಯಗಳಲ್ಲ. ಆ ಮಾತುಗಳಿಂದ ಮತ್ತಷ್ಟು ಕೆಳಗೆ ಬೀಳುತ್ತಾ ಬಂದಿದ್ದೀರಾ. ಗೀತೆ: ಪ್ರಪಂಚ ಬದಲಾಗತ್ತೆ, ಆದ್ರೆ ನಾವು ತಂದೆಯ ಕೈಯನ್ನ ಜೊತೆಯನ್ನ ಬಿಡುವುದಿಲ್ಲ. ನಾವೆಂದಿಗೂ ಬದಲಾಗುವುದಿಲ್ಲ, ಅಂದ್ರೆ ಆ ಪ್ರಪಂಚದಲ್ಲಿ ಹೋಗುವುದಿಲ್ಲ. ಓಂ ಶಾಂತಿ. ಗೀತೆಯ ಮೊದಲ ಸಾಲಿನಲ್ಲಿ ಸ್ವಲ್ಪ ಅರ್ಥವಿದೆ, ಬಾಕಿ ಪೂರ್ತಿ ಗೀತೆ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಹೇಗೆ ಗೀತೆಯಲ್ಲಿ ಭಗವಾನು ವಾಚ, ಮನ್ ಮನಾ ಭವ, ಮಧ್ಯಾಜಿ ಭವ, ಈ ಅಕ್ಷರಗಳು ಚೆನ್ನಾಗಿವೆ. ಇದಕ್ಕೆ ಹೇಳಲಾಗತ್ತೆ ಹಿಟ್ಟಲ್ಲಿ ಉಪ್ಪಿನಷ್ಟಷ್ಟೇ ಸತ್ಯವೆಂದು. ಈಗ ಭಗವಂತ ಎಂದು ಯಾರಿಗೆ ಹೇಳಲಾಗುವುದು? ಇದನ್ನಂತೂ ತಾವು ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಭಗವಂತ ಎಂದು ಶಿವ ತಂದೆಗೆ ಹೇಳಲಾಗುವುದು. ಶಿವ ತಂದೆ ಬಂದು ಶಿವಾಲಯವನ್ನು ರಚಿಸುತ್ತಾರೆ. ಅವರು ಬಂದಿರುವುದು ಎಲ್ಲಿ? ವೇಶ್ಯಾಲಯದಲ್ಲಿ. ಸ್ವಯಂ ತಂದೆಯೇ ಬಂದು ಹೇಳುತ್ತಾರೆ, ಏ ಮಧುರಾತಿ ಮಧುರ ಮುದ್ದು ಮಕ್ಕಳೇ, ಅಪರೂಪದ ಆತ್ಮಿಕ ಮಕ್ಕಳೇ. ಇದನ್ನ ಆತ್ಮನೇ ಕೇಳುತ್ತೆ ಅಲ್ವಾ? ತಾವು ತಿಳ್ಕೊಂಡಿದ್ದೀರಾ, ನಾವ್ ಆತ್ಮ ಅವಿನಾಶಿಯಾಗಿದ್ದೇವೆ, ಈ ದೇಹ ವಿನಾಶಿಯಾಗಿದೆ. ನಾವಾತ್ಮರು ಈಗ ನಮ್ಮ ಪರಂಪಿತ ಪರಮಾತ್ಮನಿಂದ ಮಹಾವಾಕ್ಯಗಳನ್ನ ಕೇಳುತ್ತಿದ್ದೇವೆ. ಮಹಾವಾಕ್ಯಗಳು ಒಬ್ಬ ಪರಂಪಿತ ಪರಮಾತ್ಮನದಾಗಿದೆ. ಮಹಾನ್ ಪುರುಷೋತ್ತಮರನ್ನಾಗಿ ತಂದೆ ನಮ್ಮನ್ನು ತಯಾರು ಮಾಡುತ್ತಾರೆ. ಬಾಕಿ ಯಾರೆಲ್ಲ ಮಹಾತ್ಮರು ಗುರುಗಳಿದ್ದಾರೆ ಅವರದೇನೋ ಮಹಾವಾಕ್ಯಗಳು ಅಲ್ಲ. ಶಿವೋಹಂ ಎಂದು ಹೇಳುತ್ತಾರೆ ಅಂದಾಗ ಅದು ಸಹ ವಾಕ್ಯ ಸರಿಯಲ್ಲ ಅಲ್ವಾ? ಶಿವೋಹಂ, ನಾನೇ ಶಿವ ಅಂತ ಹೇಳೋದು ತಪ್ಪಾಗಿದೆ ಅಲ್ವಾ? ಈಗ ತಾವು ತಂದೆಯಿಂದ ಮಹಾವಾಕ್ಯಗಳನ್ನ ಕೇಳಿ ಹೂಗಳಾಗುತ್ತೀರಾ. ಮುಳ್ಳುಗಳು ಮತ್ತು ಹೂಗಳಲ್ಲಿ ಎಷ್ಟು ಅಂತರವಿದೆ? ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಯಾವುದೇ ಮನುಷ್ಯರು ತಿಳಿಸುತ್ತಿಲ್ಲ. ಈ ಬ್ರಹ್ಮರವರ ತನುವಿನಲ್ಲಿ ಶಿವ ತಂದೆ ವಿರಾಜಮಾನರಾಗಿದ್ದಾರೆ. ಅವರು ಸಹ ಆತ್ಮ ಆಗಿದ್ದಾರೆ, ಆದರೆ ಅವರಿಗೆ ಪರಮಾತ್ಮ ಎಂದು ಹೇಳಲಾಗುವುದು.
ಈಗ ಪತಿತ ಆತ್ಮರು ಹೇಳುತ್ತಾರೆ, ಏ ಪರಮಾತ್ಮ ಬನ್ನಿ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಅವರಾಗಿದ್ದಾರೆ ಪರಮಪಿತ, ಪರಮ ಮಾಡುವಂತಹವರು. ತಾವು ಪುರುಷೋತ್ತಮರು ಅಂದ್ರೆ ಅರ್ಥ ಎಲ್ಲಾ ಪುರುಷರಲ್ಲಿ ಉತ್ತಮ ಪುರುಷರಾಗುತ್ತೀರಾ. ಅವರು ದೇವತೆಗಳಾಗಿದ್ದಾರೆ, ಸತ್ಯಯುಗದಲ್ಲಿ ಬರುವವರು. ಪರಮಪಿತ ಎಂಬ ಅಕ್ಷರ ಬಹಳ ಮಧುರವಾಗಿದೆ. ಸರ್ವವ್ಯಾಪಿ ಎಂದು ಹೇಳಿದರೆ ಆ ಮಧುರತೆ ಬರುವುದಿಲ್ಲ. ನಿಮ್ಮಲ್ಲಿಯೂ ಬಹಳ ಕಡಿಮೆ ಜನ ಇದ್ದಾರೆ ಪ್ರೀತಿಯಿಂದ ಆಂತರಿಕದಲ್ಲಿ ನೆನಪು ಮಾಡುವವರು. ಸ್ತ್ರೀ ಪುರುಷರಂತೂ ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಸ್ಥೂಲ ರೂಪದಲ್ಲಿ ನೆನಪು ಮಾಡುತ್ತಾರೆ. ಇಲ್ಲಿ ಆತ್ಮರು ಪರಮಾತ್ಮನನ್ನ ನೆನಪು ಮಾಡುವುದಾಗಿದೆ ಬಹಳ ಪ್ರೀತಿಯಿಂದ. ಭಕ್ತಿ ಮಾರ್ಗದಲ್ಲಿ ಅಷ್ಟು ಪ್ರೀತಿಯಿಂದ ಪೂಜೆ ಮಾಡುವುದಿಲ್ಲ, ಆ ಒಂದು ಪ್ರೀತಿಯೇ ಇರುವುದಿಲ್ಲ. ತಿಳಿದುಕೊಂಡೇ ಇಲ್ಲವೆಂದರೆ ಪ್ರೀತಿ ಹೇಗೆ ಬರುತ್ತದೆ? ಈಗ ತಾವು ಮಕ್ಕಳಿಗೆ ಪ್ರೀತಿ ಇದೆ. ಆತ್ಮ ಹೇಳುತ್ತೆ ನನ್ನ ಬಾಬಾ ಎಂದು. ಆತ್ಮರು ಸಹೋದರರಾಗಿದ್ದೇವೆ. ಪ್ರತಿಯೊಬ್ಬ ಸಹೋದರ ಹೇಳುತ್ತಾರೆ ಬಾಬಾರವರು ನಮಗೆ ತಮ್ಮ ಪರಿಚಯ ಕೊಟ್ಟಿದ್ದಾರೆ. ಆದರೆ ಅದಕ್ಕೆ ಪ್ರೀತಿ ಎಂದು ಹೇಳಲಾಗುವುದಿಲ್ಲ. ಯಾರಿಂದ ಏನು ಸಿಗತ್ತೆ, ಯಾರ ಯಾರಿಂದಲಾದರೂ ಏನಾದರೂ ಸಿಕ್ಕಿದರೆ ಪ್ರೀತಿ ಇರತ್ತೆ ಅಲ್ವಾ? ತಂದೆಯಲ್ಲಿ ಮಕ್ಕಳಿಗೆ ಪ್ರೀತಿ ಇರುವುದು ಏಕೆಂದರೆ ತಂದೆಯಿಂದ ಆಸ್ತಿ ಸಿಗುವುದು. ಎಷ್ಟು ಜಾಸ್ತಿ ಆಸ್ತಿ ಇರುತ್ತೆ ಅಷ್ಟು ಮಕ್ಕಳಿಗೆ ಜಾಸ್ತಿ ಪ್ರೀತಿ ಇರುತ್ತದೆ. ಒಂದು ವೇಳೆ ತಂದೆಯ ಬಳಿ ಏನು ಆಸ್ತಿಯೇ ಇಲ್ಲವೆಂದರೆ, ತಾತನ ಬಳಿ ಇತ್ತೆಂದರೆ ಮತ್ತೆ ತಂದೆಯ ಜೊತೆಗೆ ಅಷ್ಟು ಪ್ರೀತಿ ಇರುವುದಿಲ್ಲ. ತಾತನ ಜೊತೆ ಪ್ರೀತಿ ಹೊರಟೋಗುತ್ತೆ. ತಿಳ್ಕೊಳ್ತಾರೆ ಇವರಿಂದ ನಮಗೆ ಹಣ ಸಿಗುವುದೆಂದು. ಈಗಂತೂ ಬೇಹದ್ದಿನ ತಂದೆ ಇವರಾಗಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ತಂದೆ ಓದಿಸುತ್ತಿದ್ದಾರೆ. ಇಲ್ಲಂತೂ ಬಹಳ ಖುಷಿ ಇರಬೇಕು. ಈ ಮಾತುಗಳೆಲ್ಲ ಖುಷಿಯ ಮಾತುಗಳು. ಭಗವಂತ ನಮ್ಮ ತಂದೆಯಾಗಿದ್ದಾರೆ. ಯಾವ ರಚಯಿತ ತಂದೆಯನ್ನ ಯಾರೂ ತಿಳಿದುಕೊಂಡಿಲ್ಲ, ಆ ತಂದೆ ನಮ್ಮವರಾಗಿದ್ದಾರೆ. ತಿಳಿದುಕೊಳ್ಳದೆ ಇರುವ ಕಾರಣದಿಂದಾಗಿ ತಮ್ಮನ್ನ ತಾವು ತಂದೆ ಭಗವಂತ ಎಂದು ಹೇಳುತ್ತಾರೆ. ಹೇಗೆ ಮಕ್ಕಳನ್ನ ಕೇಳ್ತಾರೆ ನಿಮ್ಮ ತಂದೆ ಯಾರು ಎಂದು, ಕೊನೆಗೆ ಹೇಳ್ತಾರಲ್ವ ನಾವು ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಆ ಎಲ್ಲಾ ತಂದೆಯರಿಗೂ ತಂದೆ ಅವಶ್ಯವಾಗಿ ಇದ್ದಾರೆ. ಆ ಬೇಹದ್ದಿನ ತಂದೆ ಈಗ ನಮಗೆ ಸಿಕ್ಕಿದ್ದಾರೆ. ಅವರಿಗೆ ಯಾರೂ ತಂದೆ ಇಲ್ಲ. ಈ ತಂದೆ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ ಅಂದಾಗ ತಾವು ಮಕ್ಕಳ ಆಂತರಿಕದಲ್ಲಿ ಖುಷಿ ಇರಬೇಕು. ಆ ಯಾತ್ರೆಗಳಲ್ಲಿ ಹೋದಾಗ ಅಲ್ಲಿ ಅಷ್ಟು ಖುಷಿ ಇರುವುದಿಲ್ಲ, ಏಕೆಂದರೆ ಪ್ರಾಪ್ತಿ ಏನೂ ಆಗುವುದಿಲ್ಲ.
ಕೇವಲ ದರ್ಶನ ಮಾಡಲು ಹೋಗುತ್ತಾರೆ. ಅಂತಿಮದಲ್ಲಿ ಎಷ್ಟು ಪೆಟ್ಟು ತಿನ್ನುತ್ತಾರೆ. ಒಂದಂತೂ ಹಣೆಯೇ ಸವೆದು ಹೋಗಿದೆ, ಎರಡನೆಯದಾಗಿ ಹಣವೂ ಸಹ ಸವೆದಿದೆ. ಹಣ ಎಷ್ಟು ಖರ್ಚು ಮಾಡುತ್ತಾರೆ, ಪ್ರಾಪ್ತಿ ಏನೂ ಆಗುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಒಂದು ವೇಳೆ ಬಹಳ ಸಂಪಾದನೆ ಆಯಿತೆಂದರೆ ಭಾರತವಾಸಿಗಳು ಬಹಳ ಶ್ರೀಮಂತರಾಗಬೇಕಾಗಿತ್ತು. ಈ ಮಂದಿರಗಳು ನಿರ್ಮಾಣ ಮಾಡುವುದರಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತಾರೆ. ನಿಮ್ಮ ಸೋಮನಾಥ ಮಂದಿರ ಒಂದೇ ಇರಲಿಲ್ಲ, ಎಲ್ಲ ರಾಜರ ಬಳಿ ಮಂದಿರಗಳಿರುತ್ತಿತ್ತು. ನಿಮಗೆ ಎಷ್ಟು ಹಣ ಕೊಡಲಾಗಿತ್ತು? ಐದು ಸಾವಿರ ವರ್ಷಗಳಿಗೆ ಮೊದಲು ಮಾಲೀಕರನ್ನಾಗಿ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲಾಗಿತ್ತು. ಒಬ್ಬ ತಂದೆಯೇ ಈ ರೀತಿ ಹೇಳುತ್ತಾರೆ, ಇಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ನಿಮಗೆ ರಾಜಯೋಗವನ್ನು ಕಲಿಸಿ ಆ ರೀತಿ ಮಾಡಲಾಗಿತ್ತು. ಈಗ ತಾವು ಏನಾಗಿದ್ದೀರಾ? ಬುದ್ಧಿಯಲ್ಲಿ ಬರಬೇಕು ಅಲ್ವಾ? ನಾವೆಷ್ಟು ಶ್ರೇಷ್ಠರಾಗಿದ್ದೆವು. ಪುನರ್ಜನ್ಮಗಳನ್ನ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಒಮ್ಮೆಲೆ ಕೆಳಗೆ ಬಂದು ಬಿದ್ದಿದ್ದೇವೆ, ಕವಡೆಗಳ ಸಮಾನರಾಗಿದ್ದೇವೆ. ಮತ್ತೆ ಈಗ ನಾವು ಬಾಬಾರವರ ಬಳಿ ಹೋಗುತ್ತೇವೆ. ಆ ತಂದೆ ನಮ್ಮನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಇದು ಒಂದೇ ಯಾತ್ರೆಯಾಗಿದೆ, ಆತ್ಮರಿಗೆ ತಂದೆ ಸಿಗುವಂತಹ ಯಾತ್ರೆ. ಅಂದಾಗ ಆಂತರಿಕದಲ್ಲಿ ಆ ಪ್ರೀತಿ ಇರಬೇಕು ಅಲ್ವಾ? ತಾವು ಮಕ್ಕಳು ಯಾವಾಗ ಇಲ್ಲಿ ಬರುತ್ತೀರಾ ಆಗ ಬುದ್ಧಿಯಲ್ಲಿ ಇರಬೇಕು, ನಾವು ಆ ಬಾಬಾರವರ ಬಳಿ ಹೋಗುತ್ತೇವೆ. ಆ ತಂದೆಯಿಂದ ನಮಗೆ ಪುನಃ ವಿಶ್ವದ ರಾಜ್ಯಭಾಗ್ಯ ಸಿಗುವುದು. ಆ ತಂದೆ ನಮಗೆ ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಸರ್ವಶಕ್ತಿವಂತ ಪತಿತ ಪಾವನನಾದ ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ನಾನು ಕಲ್ಪ ಕಲ್ಪವೂ ಬಂದು ಹೇಳುತ್ತೇನೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಮನಸ್ಸಿನಲ್ಲಿ ಬರಬೇಕು, ನಾವು ಬೇಹದ್ದಿನ ತಂದೆಯ ಬಳಿ ಬಂದಿದ್ದೇವೆ. ತಂದೆ ಹೇಳುತ್ತಾರೆ, ನಾನು ಗುಪ್ತವಾಗಿದ್ದೇನೆ. ಆತ್ಮ ಹೇಳತ್ತೆ, ನಾನು ಗುಪ್ತವಾಗಿದ್ದೇನೆ ಎಂದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಹೋಗುತ್ತೇವೆ ಶಿವ ತಂದೆಯ ಬಳಿ, ಬ್ರಹ್ಮ ಬಾಬಾರವರ ಬಳಿ. ಅವರು ಕಂಬೈನ್ಡ್ ಇದ್ದಾರೆ, ಅವರಿಂದ ನಮಗೆ ಆಸ್ತಿ ಸಿಗುವುದು. ಅವರ ಜೊತೆ ಮಿಲನ ಮಾಡಲು ಹೋಗುತ್ತೇವೆ, ಅವರಿಂದ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಅಂದಾಗ ಆಂತರಿಕದಲ್ಲಿ ಎಷ್ಟು ಬೇಹದ್ದಿನ ಖುಷಿ ಇರಬೇಕು. ಯಾವಾಗ ಮಧುಬನದಲ್ಲಿ ಬರಲು ತಮ್ಮ ಮನೆಯಿಂದ ಹೊರಡುತ್ತೀರಾ, ಆಗ ಆಂತರಿಕದಲ್ಲಿ ಗದ್ಗದಿತವಾಗಬೇಕು. ತಂದೆ ನಮಗೆ ಓದಿಸಲು ಬಂದಿದ್ದಾರೆ, ದೈವಿ ಗುಣಗಳನ್ನ ಧಾರಣೆ ಮಾಡಿಕೊಳ್ಳುವ ಯುಕ್ತಿಗಳನ್ನ ತೋರಿಸುತ್ತಾರೆ. ಮನೆಯಿಂದ ಹೊರಡುವ ಸಮಯದಲ್ಲಿಯೇ ಆಂತರಿಕದಲ್ಲಿ ಈ ಖುಷಿ ಇರಬೇಕು. ಹೇಗೆ ಕನ್ನೆ ಪತಿಯ ಜೊತೆ ಮಿಲನ ಮಾಡುತ್ತಾರೆ, ಆಗ ಎಲ್ಲ ಆಭರಣಗಳನ್ನ ತೊಡುತ್ತಾರೆ, ಹರಳಿದ ಮುಖ ಇರತ್ತೆ.
ಅರಳಿದ ಮುಖ ತೋರಿಸ್ತಾರೆ ದುಃಖ ಪಡ್ಲಿಕ್ಕೋಸ್ಕರ. ನಿಮ್ಮ ಮುಖ ಹರಳಿದೆ ಸದಾ ಸುಖವನ್ನ ಪಡೆಯಲು ಅಂದಾಗ ಇಂತಹ ಬಾಬಾರವರ ಬಳಿ ಬರುವ ಸಮಯದಲ್ಲಿ ಎಷ್ಟು ಖುಷಿ ಇರಬೇಕು. ಈಗ ನಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ. ಸತ್ಯಯುಗದಲ್ಲಿ ಹೋಗುತ್ತೇವೆ, ನಂತರ ಡಿಗ್ರಿ ಕಡಿಮೆ ಆಗುವುದು. ಈಗಂತೂ ತಾವು ಬ್ರಾಹ್ಮಣರು ಈಶ್ವರೀಯ ಸಂತಾನರಾಗಿದ್ದೀರಾ. ಭಗವಂತ ಕುಳಿತು ಓದಿಸುತ್ತಾರೆ. ಅವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರು ಆಗಿದ್ದಾರೆ. ಅವರು ಓದಿಸುತ್ತಾರೆ, ನಂತರ ಪಾವನ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ನಾವಾತ್ಮರು ಈಗ ಈ ಕೊಳಕಿನ ರಾವಣ ರಾಜ್ಯದಿಂದ ಬಿಡುಗಡೆಯಾಗುತ್ತೇವೆ. ಆಂತರಿಕದಲ್ಲಿ ಅಪಾರವಾದ ಖುಷಿ ಇರಬೇಕು. ಯಾವಾಗ ತಂದೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದಾಗ ಎಷ್ಟು ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಬೇಕು. ವಿದ್ಯಾರ್ಥಿಗಳು ಒಳ್ಳೆಯ ರೀತಿ ಓದಿದಾಗ ಒಳ್ಳೆಯ ಅಂಕಗಳಿಂದ ಪಾಸಾಗುತ್ತಾರೆ. ಮಕ್ಕಳು ಹೇಳುತ್ತಾರೆ, ಬಾಬಾ ನಾವಂತೂ ಶ್ರೀನಾರಾಯಣ ಆಗುತ್ತೇವೆ. ಇದಾಗಿದೆ ಸತ್ಯನಾರಾಯಣನ ಕತೆ. ಅಂದ್ರೆ ಅರ್ಥ ನರನಿಂದ ನಾರಾಯಣ ಆಗುವ ಕತೆ. ಆ ಸುಳ್ಳಿನ ಕತೆಗಳು ಜನ್ಮ ಜನ್ಮಾಂತರದಿಂದ ಕೇಳುತ್ತಾ ಬಂದಿದ್ದೀರಾ. ಈಗ ತಂದೆಯಿಂದ ಒಂದೇ ಬಾರಿ ತಾವು ಸತ್ಯ ಸತ್ಯವಾದ ಕತೆಯನ್ನ ಕೇಳುತ್ತೀರಾ. ಅದಂತೂ ಭಕ್ತಿ ಮಾರ್ಗದಲ್ಲಿ ನಡೆಯುತ್ತಾ ಬರತ್ತೆ. ಹೀಗೆ ಶಿವ ತಂದೆ ಜನ್ಮ ಪಡ್ಕೊಂಡ್ರು, ಮತ್ತೆ ವರ್ಷ ವರ್ಷವೂ ಜಯಂತಿಯನ್ನು ಆಚರಿಸುತ್ತೇವೆ. ಪರಕಾಯ ಪ್ರವೇಶ ಮಾಡಿದ್ರು ಅಲ್ವಾ, ಸೊ ಶಿವ ಜಯಂತಿ ಎಂದು ಆಚರಿಸುತ್ತೇವೆ. ಆದರೆ ಅವರು ಯಾವಾಗ ಬಂದರು, ಏನು ಮಾಡಿದರು, ಏನನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಒಳ್ಳೆಯದು, ಕೃಷ್ಣ ಜಯಂತಿ ಆಚರಿಸುತ್ತಾರೆ. ಆ ಕೃಷ್ಣನು ಯಾವಾಗ ಬಂದರು, ಹೇಗೆ ಬಂದರು ಏನೂ ಗೊತ್ತಿಲ್ಲ. ಹೇಳ್ತಾರೆ ಕಂಸಪುರಿಯಲ್ಲಿ ಬಂದರು ಎಂದು. ಈಗ ಪತಿತ ಪ್ರಪಂಚದಲ್ಲಿ ಕೃಷ್ಣನ ಜನ್ಮ ಹೇಗೆ ಆಗುವುದು? ತಾವು ಮಕ್ಕಳಿಗೆ ಎಷ್ಟು ಖುಷಿ ಆಗಬೇಕು. ನಾವು ಬೇಹದ್ದಿನ ತಂದೆಯ ಬಳಿ ಹೋಗುತ್ತೇವೆ. ಅನುಭವನು ಹೇಳ್ತಾರೆ ಅಲ್ವಾ, ನಮಗೆ ಇಂತಹವರ ಮೂಲಕ ಜ್ಞಾನದ ಬಾಣ ನಾಟಿತು, ಬಾಬ್ರೂರ್ ಬಂದ್ರು, ಬಾಬನ್ ಪಾಲನೆ ಸಿಕ್ತು ಎಂದು ಇನ್ನೂ ಅನೇಕ ರೀತಿಯಲ್ಲಿ. ಆ ದಿನದಿಂದ ನಾವು ಬೇಹದ್ದಿನ ತಂದೆಯನ್ನ ನೆನಪು ಮಾಡುತ್ತೇವೆ ಎಂದು ಹೇಳುತ್ತಾರೆ. ಇದಾಗಿದೆ ನಿಮ್ಮ ದೊಡ್ಡವರಿಗಿಂತ ದೊಡ್ಡವರು ಬಾಬರುವರ ಬಳಿ ಬರುವ ಯಾತ್ರೆ. ಬಾಬರುವರಂತೂ ಚೈತನ್ಯದಲ್ಲಿದ್ದಾರೆ, ಮಕ್ಕಳ ಬಳಿ ಬರುತ್ತಾರೆ. ಅದೆಲ್ಲ ಜಡ ಯಾತ್ರೆಗಳಾಗಿದೆ. ಇಲ್ಲಿ ಅಂತೂ ಚೈತನ್ಯ ತಂದೆ ಇದ್ದಾರೆ. ಹೇಗೆ ನಾವು ಆತ್ಮರು ಮಾತನಾಡುತ್ತೇವೆ, ಹಾಗೆಯೇ ಪರಂಪಿತ ಪರಮಾತ್ಮ ಮಾತನಾಡುತ್ತಾರೆ ಶರೀರದ ಮೂಲಕ.
ಈ ವಿದ್ಯಾಭ್ಯಾಸ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ, ಶರೀರ ನಿರ್ವಹಣೆಗಾಗಿ ಆಗಿದೆ. ಅದಾಗಿದೆ ಕೇವಲ ಈ ಜನ್ಮಕ್ಕೋಸ್ಕರ. ಈಗ ಯಾವ ವಿದ್ಯಾಭ್ಯಾಸ ಓದಬೇಕು ಅಥವಾ ಯಾವ ವ್ಯಾಪಾರ ಮಾಡಬೇಕು? ತಂದೆ ಹೇಳುತ್ತಾರೆ, ಎರಡೂ ಮಾಡಿರಿ. ಸನ್ಯಾಸಿಗಳಂತೆ ಮನೆ ಮಠವನ್ನ ಬಿಟ್ಟು ಕಾಡಿನಲ್ಲಿ ಹೋಗಬೇಕಾಗಿಲ್ಲ. ಇದಂತೂ ಪ್ರವೃತ್ತಿ ಮಾರ್ಗ ಆಗಿದೆ ಅಲ್ವಾ? ಎರಡರ ವಿದ್ಯಾಭ್ಯಾಸ ಬೇಕು. ಎಲ್ಲರೂ ಓದುವುದಿಲ್ಲ. ಕೆಲವರು ಚೆನ್ನಾಗಿ ಓದುತ್ತಾರೆ, ಕೆಲವರು ಕಡಿಮೆ. ಕೆಲವರಿಗಂತೂ ಒಮ್ಮೆಲೆ ತಕ್ಷಣ ಬಾಣ ನಾಟುತ್ತದೆ, ಕೆಲವರಂತೂ ಕಾದ ಅಂಚಿನಂತೆ ಇರು ಮಾತನಾಡುತ್ತಾರೆ. ಇದಾಗಿದೆ ನಿಮ್ಮ ದೊಡ್ಡವರಿಗಿಂತ ದೊಡ್ಡ ತಂದೆಯ ಬಳಿ ಬರುವ ಯಾತ್ರೆ. ಬಾಬಾರವರು ಚೈತನ್ಯವಾಗಿದ್ದಾರೆ, ಮಕ್ಕಳ ಬಳಿ ಹೋಗುತ್ತಾರೆ. ಅದೆಲ್ಲವೂ ಆಗಿದೆ ಜಡ ಯಾತ್ರೆಗಳು. ಇಲ್ಲಂತೂ ತಂದೆ ಚೈತನ್ಯದಲ್ಲಿದ್ದಾರೆ. ಹೇಗೆ ನಾವು ಆತ್ಮರು ಮಾತನಾಡುತ್ತೇವೆ, ಹಾಗೆ ಪರಮಾತ್ಮ ತಂದೆಯೂ ಮಾತನಾಡುತ್ತಾರೆ ಶರೀರದ ಮೂಲಕ. ಇದು ವಿದ್ಯಾಭ್ಯಾಸವಾಗಿದೆ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ, ಶರೀರ ನಿರ್ವಹಣೆಗಾಗಿ. ಅದು ಕೇವಲ ಒಂದು ಜನ್ಮಕ್ಕೋಸ್ಕರ. ಈಗ ಯಾವ ವಿದ್ಯಾಭ್ಯಾಸ ಓದಬೇಕು, ಯಾವ ವ್ಯಾಪಾರ ಮಾಡಬೇಕು? ತಂದೆ ಹೇಳುತ್ತಾರೆ, ಎರಡೂ ಮಾಡಿ. ಸನ್ಯಾಸಿಗಳಂತೆ ಮನೆ ಮಠ ಬಿಟ್ಟು ಕಾಡಿನಲ್ಲಿ ಹೋಗಬೇಕಾಗಿಲ್ಲ. ಇದಂತೂ ಪ್ರವೃತ್ತಿ ಮಾರ್ಗವಾಗಿದೆ. ಎರಡೂ ವಿದ್ಯಾಭ್ಯಾಸ ಬೇಕು. ಎಲ್ಲರೂ ಅಂತೂ ಓದುವುದಿಲ್ಲ. ಕೆಲವರು ಚೆನ್ನಾಗಿ ಓದುತ್ತಾರೆ, ಕೆಲವರು ಕಡಿಮೆ ಓದುತ್ತಾರೆ. ಕೆಲವರಿಗೆ ಒಮ್ಮೆಲೆ ಬಾಣ ನಾಟುತ್ತದೆ, ಕೆಲವರಂತೂ ಕಾದ ಹಂಚಿನಂತೆ ಇರುತ್ತಾರೆ, ಕಾದ ಹೆಂಚಿನಂತೆ ಮಾತನಾಡುತ್ತಾರೆ. ಕೆಲವರು ಹೇಳುತ್ತಾರೆ, ಹಾ, ನಾವು ತಿಳಿದುಕೊಳ್ಳಲು ಪ್ರಯತ್ನ ಮಾಡುತ್ತೇವೆ ಎಂದು. ಕೆಲವರಂತೂ ಹೇಳುತ್ತಾರೆ, ಏಕಾಂತದಲ್ಲಿ ತಿಳಿದುಕೊಳ್ಳುವ ಮಾತಾಗಿದೆ ಎಂದು. ನಂತರ ಮಾಯವಾಗುತ್ತಾರೆ. ಕೆಲವರಿಗೆ ಜ್ಞಾನದ ಬಾಣ ನಾಟಿದ ಕೂಡಲೇ ತಕ್ಷಣ ಬಂದು ತಿಳಿದುಕೊಳ್ಳುತ್ತಾರೆ. ಕೆಲವರು ಹೇಳುತ್ತಾರೆ, ನಮಗೆ ಪುರ್ಸತ್ತಿಲ್ಲ ಎಂದು. ಅಂದಾಗ ತಿಳಿದುಕೊಳ್ಳಬೇಕು, ಇವರಿಗೆ ಜ್ಞಾನದ ಬಾಣ ನಾಟಿಲ್ಲ. ನೋಡಿ, ಬಾಬಾರವರಿಗೆ ಜ್ಞಾನದ ಬಾಣ ನಾಟಿತ್ತು, ಆಗ ತಕ್ಷಣ ಬಿಟ್ಟು ಬಿಟ್ಟರಲ್ವಾ? ತಿಳ್ಕೊಂಡ್ರು ರಾಜ್ಯ ಭಾಗ್ಯ ಸಿಗತ್ತೆ ಅಂದಾಗ ಅದರ ಮುಂದೆ ಇದೆಲ್ಲವೂ ಏನು? ನಾವಂತೂ ತಂದೆಯಿಂದ ರಾಜ್ಯವನ್ನ ಪಡೆದುಕೊಳ್ಳಬೇಕು. ಈಗ ತಂದೆ ಹೇಳುತ್ತಾರೆ, ಆ ವ್ಯಾಪಾರ ವ್ಯವಹಾರವನ್ನು ಮಾಡಿ, ಕೇವಲ ಒಂದು ವಾರ ಇದನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಿ. ಗೃಹಸ್ಥ ವ್ಯವಹಾರವನ್ನು ಸಂಪಾಲನೆ ಮಾಡಬೇಕು, ರಚನೆಯ ಪಾಲನೆಯನ್ನು ಮಾಡಬೇಕಾಗಿದೆ. ಅವರು ರಚನೆ ಮಾಡ್ತಾರೆ, ಸನ್ಯಾಸಿಗಳು ಪರಿವಾರವನ್ನ ಬಿಟ್ಟು ಹೋಗ್ತಾರೆ. ತಂದೆ ಹೇಳುತ್ತಾರೆ, ನೀವು ರಚಿಸಿದ್ದೀರಾ ಅಂದಾಗ ನಿಮ್ಮ ರಚನೆಯನ್ನ ಒಳ್ಳೆಯ ರೀತಿ ಸಂಪಾಲನೆ ಮಾಡಿ. ಈಗ ತಿಳಿದುಕೊಳ್ಳಿ, ಸ್ತ್ರೀ ಅಥವಾ ಮಕ್ಕಳು ನಿಮ್ಮ ಮಾತನ್ನ ಒಪ್ಪುತ್ತಾರೆ ಅಂದಾಗ ಸುಪುತ್ರರಿದ್ದಾರೆ.
ಒಂದು ವೇಳೆ ತಿಳಿದುಕೊಳ್ಳಲಿಲ್ಲ, ನಿಮ್ಮ ಮಾತನ್ನ ಒಪ್ಪುತ್ತಿಲ್ಲವೆಂದರೆ ಕುಪುತ್ರರು. ಸುಪುತ್ರರು ಮತ್ತು ಕುಪುತ್ರರ ಬಗ್ಗೆ ಗೊತ್ತಾಗಬೇಕು ಅಲ್ವಾ? ತಂದೆ ಹೇಳುತ್ತಾರೆ, ತಾವು ಶ್ರೀಮತದಂತೆ ನಡೆದಾಗ ಶ್ರೇಷ್ಠರಾಗುತ್ತೀರಾ, ಇಲ್ಲವೆಂದರೆ ಆಸ್ತಿ ಸಿಗುವುದಿಲ್ಲ. ಪವಿತ್ರರಾಗಿ ಸುಪುತ್ರ ಮಕ್ಕಳಾಗಿ ತಂದೆಯ ಹೆಸರನ್ನು ಪ್ರತ್ಯಕ್ಷಪಡಿಸಬೇಕು. ಜ್ಞಾನದ ಬಾಣ ನಾಟಿತೆಂದರೆ ಹೇಳುತ್ತಾರೆ, ಈಗಂತೂ ನಾವು ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತೇವೆ ಎಂದು. ತಂದೆ ಬಂದಿದ್ದಾರೆ ಶಿವಾಲಯದಲ್ಲಿ ಕರೆದುಕೊಂಡು ಹೋಗಲು ಅಂದಾಗ ಶಿವಾಲಯದಲ್ಲಿ ಹೋಗಲು ಯೋಗ್ಯರಾಗಬೇಕಾಗಿದೆ, ಪರಿಶ್ರಮವಿದೆ. ಹೇಳಿ ಈಗ ಶಿವ ತಂದೆಯನ್ನು ನೆನಪು ಮಾಡಿ. ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಕಲ್ಯಾಣವಂತೂ ಮಾಡಲೇಬೇಕಲ್ವ? ಆತ್ಮಗಳ ಕಲ್ಯಾಣವೂ ಮಾಡಬೇಕು. ಹೇಳಿ ಈಗ ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ತಾವು ಮಕ್ಕಳ ಕರ್ತವ್ಯವಾಗಿದೆ, ತಾಯಿ ಮನೆ ಅತ್ತೆ ಮನೆ ಎರಡರ ಉದ್ಧಾರ ಮಾಡಬೇಕು. ತಮ್ಮನ್ನ ಕರೀತಾರೆ ಆಗ ಎಲ್ಲರೂ ಅಂದಾಗ ನಿಮ್ಮ ಕರ್ತವ್ಯವಾಗಿದೆ ಅವರ ಕಲ್ಯಾಣ ಮಾಡುವುದು. ದಯಾಹೃದಯಿ ಆಗಬೇಕು. ಪತಿತ ತಮೋ ಪ್ರಧಾನ ಮನುಷ್ಯರನ್ನ ಸತೋ ಪ್ರಧಾನ ಮಾಡುವ ಮಾರ್ಗ ತೋರಿಸಬೇಕು. ತಾವು ತಿಳಿದುಕೊಂಡಿದ್ದೀರಾ, ಪ್ರತಿ ವಸ್ತು ಹೊಸದರಿಂದ ಹಳೆಯದು ಅವಶ್ಯವಾಗಿ ಆಗುವುದು. ನರಕದಲ್ಲಿ ಎಲ್ಲರೂ ಪತಿತ ಆತ್ಮರಿರುತ್ತಾರೆ. ಆಗಲೇ ಗಂಗಾ ಸ್ನಾನ ಮಾಡಿ ಪಾವನರಾಗಲು ಹೋಗುತ್ತಾರೆ. ಮೊದಲಂತೂ ತಿಳಿದುಕೊಳ್ಳಬೇಕು, ನಾವು ಪತಿತರಿದ್ದೇವೆ, ಆದ್ದರಿಂದ ಪಾವನರಾಗಬೇಕು. ತಂದೆ ಆತ್ಮರಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಪಾಪಗಳೆಲ್ಲವೂ ನಷ್ಟವಾಗುತ್ತವೆ. ಸಾಧು ಸಂತರು ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ಈ ಯೋಗ ಅಗ್ನಿಯಿಂದ ಅಥವಾ ನೆನಪಿನ ಯಾತ್ರೆಯಿಂದ ನಿಮ್ಮ ತುಕ್ಕು ಬಿಟ್ಟು ಹೋಗುವುದು. ತಾವು ಪವಿತ್ರರಾಗಿ ನನ್ನ ಬಳಿ ಬರುತ್ತೀರಾ ಎನ್ನುತ್ತಾರೆ ತಂದೆ. ನಾನು ತಾವು ಎಲ್ಲರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಹೇಗೆ ಬಿಚ್ಚು ಇರತ್ತೆ ಅಲ್ವಾ, ಚೇಳು ನಡೀತಾ ಇರತ್ತೆ, ಎಲ್ಲಿ ಸಾಫ್ಟ್ ಆಗಿರುವ ಜಾಗ ನೋಡುತ್ತೆ ಅಲ್ಲಿ ಕಚ್ಚು ಬಿಡತ್ತೆ. ಕಲ್ಲುಗಳನ್ನ ಕಚ್ಚಿದ್ರೆ ಏನಾಗತ್ತೆ? ತಾವಂತೂ ತಂದೆಯ ಪರಿಚಯ ಕೊಡಿ. ಇಲ್ಲಿಯೂ ಸಹ ತಂದೆ ತಿಳಿಸುತ್ತಾರೆ, ನನ್ನ ಭಕ್ತರು ಎಲ್ಲಿರುತ್ತಾರೆ? ಶಿವನ ಮಂದಿರದಲ್ಲಿ, ಕೃಷ್ಣನ ಮಂದಿರದಲ್ಲಿ, ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಭಕ್ತರು ನನ್ನ ಭಕ್ತಿ ಮಾಡುತ್ತಿರುತ್ತಾರೆ. ಇರುವುದಂತೂ ಎಲ್ಲರೂ ಮಕ್ಕಳೇ. ನನ್ನಿಂದ ರಾಜ್ಯ ಪಡೆದುಕೊಂಡಿದ್ದರು, ಈಗ ಪೂಜ್ಯರಿಂದ ಪೂಜಾರಿಗಳಾಗಿದ್ದಾರೆ. ದೇವತೆಗಳ ಭಕ್ತರು ಅಲ್ವಾ? ನಂಬರ್ ಒನ್ ಶಿವನ ಅವ್ಯಭಿಚಾರಿ ಭಕ್ತಿಯಾಗಿದೆ. ನಂತರ ಬೀಳುತ್ತಾ ಬೀಳುತ್ತಾ ಈಗಂತೂ ಭೂತಗಳ ಪೂಜೆ ಮಾಡಲು ಶುರು ಮಾಡಿದ್ದಾರೆ. ಶಿವನ ಪೂಜಾರಿಗಳಿಗೆ ತಿಳಿಸುವುದರಲ್ಲಿ ಸಹಜವಾಗುವುದು. ಈ ಎಲ್ಲ ಆತ್ಮಗಳಿಗೆ ತಂದೆ ಶಿವ ತಂದೆಯಾಗಿದ್ದಾರೆ. ಸ್ವರ್ಗದ ಆಸ್ತಿ ಕೊಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ.
ನಾನು ನಿಮಗೆ ಸಂದೇಶ ಕೊಡುತ್ತೇನೆ. ಈಗ ತಂದೆ ಹೇಳುತ್ತಾರೆ, ಪತಿತ ಪಾವನ ಜ್ಞಾನಸಾಗರ ನಾನಾಗಿದ್ದೇನೆ, ಜ್ಞಾನವನ್ನು ತಿಳಿಸುತ್ತಿದ್ದೇನೆ, ಪಾವನರಾಗಲು ಯೋಗವನ್ನು ಕಲಿಸುತ್ತಿದ್ದೇನೆ, ಬ್ರಹ್ಮರವರ ತನುವಿನಿಂದ ಸಂದೇಶವನ್ನು ಕೊಡುತ್ತಿದ್ದೇನೆ, ನನ್ನನ್ನು ನೆನಪು ಮಾಡಿ ಎಂದು. ತಮ್ಮ ಎಂಬತ್ನಾಲ್ಕು ಜನ್ಮಗಳನ್ನು ನೆನಪು ಮಾಡಿ. ತಮಗೆ ಭಕ್ತರು ಸಿಗುತ್ತಾರೆ ಮಂದಿರಗಳಲ್ಲಿ ಮತ್ತು ಕುಂಭಮೇಳದಲ್ಲಿ. ಅಲ್ಲಿ ತಾವು ತಿಳಿಸಬಹುದು, ಪತಿತ ಪಾವನ ಗಂಗೆ ಆಗಿದ್ದಾರಾ ಅಥವಾ ಪರಮಾತ್ಮನ ಅಂದಾಗ ತಾವು ಮಕ್ಕಳಿಗೆ ಈ ಖುಷಿ ಇರಬೇಕು, ನಾವು ಯಾರ ಬಳಿ ಹೋಗುತ್ತೇವೆ, ಇರೋದು ಎಷ್ಟು ಸಾಧಾರಣ, ಯಾವ ದೊಡ್ಡಸ್ತಿಕೆ ತೋರಿಸ್ತಾರೆ ಬಾಬಾ, ಶಿವತಂದೆ ಏನ್ ಮಾಡ್ತಾರೆ, ದೊಡ್ಡ ವ್ಯಕ್ತಿಗಳ ಅಂತೆ ಕಾಣಿಸ್ತಾರೇನು? ಹ್ಮ್ ದೊಡ್ಡಸ್ತಿಕೆ ತೋರಿಸ್ಕೊಳ್ತಾರ ಬಾಬಾ, ಆಡಂಬರ ಮಾಡ್ತಾರ? ಇಲ್ಲ. ಸನ್ಯಾಸಿಗಳ ವಸ್ತ್ರವನ್ನು ಕೂಡ ಬಾಬಾ ತೊಡೋದಿಲ್ಲ. ತಂದೆ ಹೇಳುತ್ತಾರೆ, ನಾನಂತೂ ಸಾಧಾರಣ ತನುವನ್ನ ತೆಗೆದುಕೊಂಡಿದ್ದೇನೆ, ನೀವೇ ಸಲಹೆ ಕೊಡಿ ನಾನೇನು ಮಾಡಲಿ ಎಂದು. ಈ ರಥವನ್ನು ಏನು ಶೃಂಗಾರ ಮಾಡಲಿ? ಅವರಂತೂ ಹುಸೇನನ ಕುದುರೆ ತಯಾರು ಮಾಡ್ತಾರೆ, ತುಂಬಾ ಶೃಂಗಾರ ಮಾಡ್ತಾರೆ ಕುದುರೆಗೆ. ಇಲ್ಲಿ ಶಿವತಂದೆಯ ರಥ, ಮತ್ತೆ ನೋಡಿದ್ರೆ ಬಸವನನ್ನ ತೋರಿಸಿದ್ದಾರೆ. ಬಸವನ ಮಸ್ತಕದಲ್ಲಿ ಗುಂಡು ಗುಂಡಾಗಿರುವ ಶಿವನ ಚಿತ್ರವನ್ನ ತೋರಿಸುತ್ತಾರೆ. ಈಗ ಶಿವ ತಂದೆ ಬಸವನಲ್ಲಿ ಎಲ್ಲಿಂದ ಬಂದರು? ಮಂದಿರಗಳಲ್ಲಿ ಬಸವ ಏಕೆ ಇಟ್ಟಿದ್ದಾರೆ? ಶಂಕರನ ಸವಾರಿ ಎಂದು ಹೇಳುತ್ತಾರೆ. ಸೂಕ್ಷ್ಮವತನದಲ್ಲಿ ಶಂಕರನ ಸವಾರಿ ಆಗುವುದೇ? ಇದೆಲ್ಲವೂ ಭಕ್ತಿ ಮಾರ್ಗದ್ದು ಏನೆಲ್ಲ ಡ್ರಾಮದಲ್ಲಿ ನಿಗದಿಯಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮ ಜೊತೆ ತಾವೇ ಪ್ರತಿಜ್ಞೆ ಮಾಡಿಕೊಳ್ಳಬೇಕು. ಈಗ ನಾವು ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತೇವೆ. ಸ್ವಯಂ ಅನ್ನು ಶಿವಾಲಯದಲ್ಲಿ ಹೋಗಲು ಯೋಗ್ಯ ಮಾಡಿಕೊಳ್ಳುತ್ತೇವೆ. ಸುಪುತ್ರ ಮಕ್ಕಳಾಗಿ ಶ್ರೀಮತದಂತೆ ನಡೆದು ತಂದೆಯ ಹೆಸರನ್ನ ಪ್ರಸಿದ್ಧ ಮಾಡುತ್ತೇವೆ. ಎರಡನೇ ಪಾಯಿಂಟು, ದಯಾ ಹೃದಯಿ ಆಗಿ ತಮೋ ಪ್ರಧಾನ ಮನುಷ್ಯರನ್ನ ಸತೋ ಪ್ರಧಾನ ಮಾಡಬೇಕು. ಎಲ್ಲರ ಕಲ್ಯಾಣ ಮಾಡಬೇಕು. ಮೃತ್ಯುವಿಗಿಂತ ಮೊದಲು ಎಲ್ಲರಿಗೂ ತಂದೆಯ ನೆನಪು ಮಾಡಿಸಬೇಕು. ವರದಾನ, ಪ್ರತಿ ಮನುಷ್ಯ ಆತ್ಮರಿಗೆ ತಮ್ಮ ಮೂರು ಕಾಲಗಳ ದರ್ಶನ ಮಾಡಿಸುವಂತಹ ದಿವ್ಯ ದರ್ಪಣವಾಗಿರಿ. ವರದಾನದ ವಿಶ್ಲೇಷಣೆ, ತಾವು ಮಕ್ಕಳು ಈಗ ಅಂತಹ ದಿವ್ಯ ದರ್ಪಣವಾಗಿರಿ. ಆ ದರ್ಪಣದ ಮೂಲಕ ಪ್ರತಿ ಮನುಷ್ಯ ಆತ್ಮ ತಮ್ಮ ಮೂರು ಕಾಲಗಳ ದರ್ಶನ ಮಾಡಬಹುದು. ಅವರಿಗೆ ಸ್ಪಷ್ಟವಾಗಿ ಕಾಣಬೇಕು ಏನಾಗಿದ್ದೆವು, ಮತ್ತೆ ಈಗ ಯಾಕೆ ಈಗಿದ್ದೇವೆ, ಭವಿಷ್ಯದಲ್ಲಿ ಏನಾಗಬೇಕು.
ಯಾವಾಗ ತಿಳಿದುಕೊಳ್ಳುತ್ತಾರೆ ಅಂದ್ರೆ ಅನುಭವ ಮಾಡುತ್ತಾರೆ ಅಥವಾ ನೋಡುತ್ತಾರೆ, ಅನೇಕ ಜನ್ಮಗಳ ಬಾಯಾರಿಕೆ ಅಥವಾ ಅನೇಕ ಜನ್ಮಗಳ ಇಚ್ಛೆಗಳು ಮುಕ್ತಿಯಲ್ಲಿ ಹೋಗುವ, ಸ್ವರ್ಗದಲ್ಲಿ ಹೋಗುವ ಇಚ್ಛೆ ಈಗ ಪೂರ್ಣವಾಗುವಂತಹದ್ದಿದೆ ಅಂದಾಗ ಸಹಜವಾಗಿ ತಂದೆಯಿಂದ ಆಸ್ತಿ ಪಡೆಯಲು ಆಕರ್ಷಿತರಾಗಿ ಬರುತ್ತಾರೆ. ಸ್ಲೋಗನ್: ಒಂದೇ ಬಲ ಒಂದೇ ಭರವಸೆ. ಈ ಪಾಠವನ್ನು ಸದಾ ಪಕ್ಕ ಇಟ್ಟುಕೊಂಡಾಗ ಭವಸಾಗರದ ಸುಳಿಯಿಂದ ಸಹಜವಾಗಿ ಹೊರಬರುತ್ತಾರೆ. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ವಾರಿಸ್ ಕ್ವಾಲಿಟಿ ಪ್ರತ್ಯಕ್ಷ ಯಾವಾಗ ಆಗುತ್ತೆಂದರೆ ಯಾವಾಗ ತಾವು ತಮ್ಮ ಪವಿತ್ರತೆಯ ರಾಯಲ್ಟಿಯಲ್ಲಿ ಇರುತ್ತೀರಾ. ಎಲ್ಲಿಯೂ ಹದ್ದಿನ ಆಕರ್ಷಣೆಯಲ್ಲಿ ಕಣ್ಣುಗಳು ಮುಳುಗಬಾರದು, ಅಂದ್ರೆ ಆಕರ್ಷಿತರಾಗಬಾರದು. ವಾರಿಸ್ ಎಂದರೆ ಅರ್ಥ ಅಧಿಕಾರಿ ಅಂದಾಗ ಯಾರು ಇಲ್ಲಿ ಸದಾ ಅಧಿಕಾರಿ ಸ್ಥಿತಿಯಲ್ಲಿರುತ್ತಾರೆ, ಎಂದಿಗೂ ಮಾಯೆಯ ಅಧೀನ ಆಗುವುದಿಲ್ಲ, ಅಧಿಕಾರಿತನದ ಶುಭ ನಶೆಯಲ್ಲಿರುತ್ತಾರೆ. ಅಂತಹ ಅಧಿಕಾರಿ ಸ್ಥಿತಿ ಉಳ್ಳವರು ಅಲ್ಲಿಯೂ ಸಹ ಅಧಿಕಾರಿಗಳಾಗುತ್ತಾರೆ. ಓಂ ಶಾಂತಿ.